Hello everyone, ವೀಕ್ಷಕರಿಗೆಲ್ಲ ನಮಸ್ಕಾರ. S D J K home ರೆಸಿಪೀಸ್ಗೆ ಸ್ವಾಗತ. ನಾನು ಶ್ವೇತಾ ಮೂರ್ತಿ. ಇವತ್ತು ನಾನು ಒಂದು ಸಂಜೆ ಸ್ನ್ಯಾಕ್ಸ್ ರೆಸಿಪಿ ಅಂತ ಕೂಡ ಹೇಳ್ಬೋದು, ಅಥವಾ ಊಟಕ್ಕೆ ನಂಚ್ಕೊಳ್ಳೋಕ್ಕೆ ಕೂಡ ಆಗುತ್ತೆ ಅಂತ ಕೂಡ ಹೇಳ್ಬೋದು. ಒಂದು ರೆಸಿಪಿ ತೊಗೊಂಡು ಬಂದಿದ್ದೀನಿ. ಸಿಂಪಲಾಗಿ ಮನೆಯಲ್ಲೇ ಈರುಳ್ಳಿ ಪಕೋಡನ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ಸಾಮಾನ್ಯವಾಗಿ Pakoda, ಬಜ್ಜಿ, ಬೋಂಡ ಎಲ್ಲ ಸಾಮಾನ್ಯವಾಗಿ ಎಲ್ಲರೂ ಇಷ್ಟಪಟ್ಟು ತಿನ್ನುವಂಥದ್ದು. ತುಂಬ ಈಸಿಯಾಗಿ ನಮ್ಮಮ್ಮ ಮಾಡೋ ಸ್ಟೈಲ್ನಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ ನೋಡ್ಕೊಳ್ಳೋಣ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಬರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿದ್ರೆ ನಿಮಗೆ ಆಲ್ ಅನ್ನೋ ಆಪ್ಷನ್ ಸಿಗುತ್ತೆ. ಇದನ್ನು ಪ್ರೆಸ್ ಮಾಡೋದ್ರಿಂದ ನಾನು ಅಪ್ಲೋಡ್ ಮಾಡುವಂತಹ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಇದರಿಂದ ವಿಡಿಯೋ ನೋಡೋದಕ್ಕೆ ನಿಮಗೆ ಅನುಕೂಲ ಆಗುತ್ತೆ. ಹಾಗೆಯೇ ಈ ವಿಡಿಯೋವನ್ನು ಪೂರ್ತಿ ನೋಡಿ, ಸಣ್ಣ ಪುಟ್ಟ ಬದಲಾವಣೆ ಕೂಡ ಮಾಡ್ಕೋಬಹುದು. ಅದನ್ನು ಕೂಡ ಸಣ್ಣ ಪುಟ್ಟ ಟಿಪ್ಸನ್ನು ಕೂಡ ಕೊಟ್ಟಿರ್ತೀನಿ, ಅದನ್ನು ಕೂಡ ನೀವು ನೋಡ್ಕೊಳ್ಳಿ. ನಿಮಗೆ ಈ ವಿಡಿಯೋ ಪೂರ್ತಿ ನೋಡಿ, ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಕಮೆಂಟ್ ಮಾಡಿ. ನಿಮಗೆ ಈ ರೆಸಿಪಿನ ಬೇರೆಯವ್ರಿಗೂ ಶೇರ್ ಮಾಡಬೇಕು ಅನಿಸಿದ್ರೆ ಖಂಡಿತ ಶೇರ್ ಮಾಡಿ. ಬನ್ನಿ ಸ್ಟಾರ್ಟ್ ಮಾಡೋಣ.
ಮೊದಲಿಗೆ ನಾನು ಮೂರಿಂದ ನಾಲ್ಕು ಮೀಡಿಯಮ್ ಸೈಜ್ ಆಗಿರುವಂಥ ಈರುಳ್ಳಿ ತೊಗೊಂಡಿದ್ದೀನಿ. ನೋಡಿ, ಅದನ್ನು ಉದ್ದುದ್ದವಾಗಿ ಹೆಚ್ಚಿಟ್ಕೊಂಡಿರೋಂಥದ್ದು ಅದನ್ನು ಮಿಕ್ಸಿಂಗ್ ಬೌಲ್ಗೆ ಹಾಕೋತಾ ಇದ್ದೀನಿ. ಇದಕ್ಕೆ ನಾನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಹಸಿ ಮೆಣಸಿನ್ಕಾಯನ್ನು ತೊಗೊಂಡಿದ್ದೀನಿ. ನೋಡಿ, ಒಂದು ಸ್ಪೂನ್ ಅಷ್ಟು ತೊಗೊಂಡಿದ್ದೀನಿ. ಮತ್ತು ಇದಕ್ಕೆ ಅಚ್ಚ ಖಾರದ ಪುಡಿ ಕೂಡ ಉಪಯೋಗಿಸ್ತೀನಿ, ಹಾಗಾಗಿ ಖಾರನ ನೋಡ್ಕೊಂಡು ಹಾಕೋತೀನಿ. ನೀವು ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಕೂಡ ಉಪಯೋಗಿಸ್ಕೋಬಹುದು. ಈಗ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟು ಕೂಡ ಉಪಯೋಗಿಸ್ತಾ ಇದ್ದೀನಿ ಪಕೋಡಾಗೆ. ಇದನ್ನು ಹಾಕೋದ್ರಿಂದ ತುಂಬ ಕ್ರಿಸ್ಪಾಗಿ ಗರಿಗರಿಯಾಗಿ ಬರುತ್ತೆ ಅನ್ನೋ ಕಾರಣಕ್ಕೆ ಇದಕ್ಕೆ ನಾನು ಓಂಕಾಳು ಅರ್ಧ ಸ್ಪೂನಷ್ಟು ಹಾಕೋತಾ ಇದ್ದೀನಿ. ಎಣ್ಣೆ ಕರಿದ ಪದಾರ್ಥ ಏನು ಮಾಡ್ತೀವಿ ಅದಕ್ಕೆ ಓಂಕಾಳು ಉಪಯೋಗಿಸ್ಬೇಕು. ಹಾಗೆಯೇ ಒಂದು ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಜಜ್ಜಿರೋ ಅಂಥ ಅಂಥದ್ದನ್ನು ಹಾಕೋತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸ್ಕೊತಾ ಇದ್ದೀನಿ. ಇದಾದಮೇಲೆ ಇದಕ್ಕೆ ಅಚ್ಚ ಖಾರದ ಪುಡಿ ಹಾಕೋತಾ ಇದ್ದೀನಿ. ನಾನು ಮುಂಚೆನೇ ಹಸಿ ಮೆಣಸಿನ್ಕಾಯಿ ಹಾಕ್ಕೊಂಡಿರೋದ್ರಿಂದ ಇದನ್ನು ನೋಡ್ಕೊಂಡು ಹಾಕೋಬೇಕಾಗತ್ತೆ. ನೀವು ಹಸಿ ಮೆಣಸಿನ್ಕಾಯಿ ಬೇಡ ಅಂದರೆ ಅಚ್ಚ ಖಾರದ ಪುಡಿ ಇನ್ನೊಂದು ಸ್ಪೂನ್ ಜಾಸ್ತಿ ಹಾಕ್ಕೊಂಡು ಉಪಯೋಗಿಸ್ಕೊಳ್ಳಿ. ಯಾವುದ ಅಥವಾ ಎರಡರಲ್ಲಿ ಯಾವುದಾದ್ರೂ ಒಂದು ಉಪಯೋಗಿಸಿದ್ರೂ ಕೂಡ ನಡೆಯುತ್ತೆ, ಚೆನ್ನಾಗಿರುತ್ತೆ. ಇದನ್ನೆಲ್ಲ ನೀಟಾಗಿ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಉಪ್ಪು ಹಾಕಿರೋದ್ರಿಂದ ಈರುಳ್ಳಿಯಲ್ಲಿರೋ ನೀರಿನ ಅಂಶ ಎಲ್ಲ ಬಿಟ್ಕೊಳ್ಳುತ್ತೆ. ಹಾಗಾಗಿ ನಾವು ಕಡಲೆ ಹಿಟ್ಟು ಹಾಕೊಂಡ ಮೇಲೆ ಅದನ್ನು ಕಲಸುವಾಗ ನೋಡಿಕೊಂಡು ನೀರು ಹಾಕೋಬೇಕಾಗುತ್ತೆ. ಅದರ ಅಗತ್ಯ ಇದ್ದರೆ ಮಾತ್ರ ಹಾಕೋಬೇಕಾಗುತ್ತೆ, ಇಲ್ಲಾಂದರೆ ಏನು ಪರವಾಗಿಲ್ಲ. ಏಕೆಂದರೆ ಈರುಳ್ಳಿನಲ್ಲಿ ತುಂಬ ನೀರಿನ ಅಂಶ ಇರುತ್ತೆ, ಅದೇ ಬಿಟ್ಕೊಳ್ಳುತ್ತೆ, ಅದೇ ಸಾಕಾಗುತ್ತೆ. ಇವಾಗ ಇದನ್ನೆಲ್ಲ ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡೋಣ. ಇದಾದಮೇಲೆ ಇದಕ್ಕೆ ನಾನು ಕಡಲೆ ಹಿಟ್ಟು ತೊಗೋತೀನಿ. ಸುಮಾರು ಐದರಿಂದ ಆರು ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟನ್ನು ಇದಕ್ಕೆ ಹಾಕೋತಾ ಇದ್ದೀನಿ. ನೋಡಿ, ನಾನು ಸ್ವಲ್ಪ ಸುಮ್ಮನೆ ಒಂದು ಬೌಲಲ್ಲಿ ತೊಗೊಂಡಿದ್ದೀನಿ. ಸುಮಾರೊಂದು ಐದರಿಂದ ಆರು ಟೇಬಲ್ ಸ್ಪೂನು ಹಾಕ್ಕೊಂಡಿದ್ದೀನಿ. ಜಾಸ್ತಿ ಹಾಕೋಬಾರ್ದು, ಯಾಕೆಂತಂದರೆ ಬಜ್ಜಿ ಬೋಂಡ ಥರ ಆಗಿಬಿಡತ್ತೆ. ನಾವು ಮಾಡ್ತಾ ಇರೋದಿಲ್ಲಿ ಈರುಳ್ಳಿ pakoda, ಇದು ನಮ್ಮಮ್ಮನ ಸ್ಟೈಲು. ಹಾಗಾಗಿ ಬೇಕ್ರಿ ಸ್ಟೈಲ್ ಬೇರೆ ಬರುತ್ತೆ, ಅದನ್ನು ನಾನು ಒಂದು ಸರಿ ತೋರಿಸ್ತೀನಿ ನೆಕ್ಸ್ಟು. ಈಗ ಇದು ತುಂಬ ಚೆನ್ನಾಗಿರುತ್ತೆ. ಇಮ್ಮಿಡಿಯೇಟಾಗಿ ಯಾವ ಸ್ನ್ಯಾಕ್ಸ್ ಮಾಡಬೇಕು ಅಂದರೆ, ಊಟದ ಜೊತೆ ನಂಚ್ಕೊಳಕ್ಕೆ ಬೇಕು ಅಂದರೆ, ಯಾರಾದರೂ ಗೆಸ್ಟ್ ಬಂದರೆ ಆವಾಗೆಲ್ಲ ಸಡನ್ನಾಗಿ ಮಾಡ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದನ್ನೆಲ್ಲ ನಾನು ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ನೀರು ಸೇರಿಸಿಲ್ಲ, ಅದರಲ್ಲೇ ನೀರು ನೀರು ಇರುತ್ತಲ್ವ ಈರುಳ್ಳಿನಲ್ಲಿ, ಅದೇ ಸಾಕಾಗ್ಬೋದು. ಸಾಕಾಗಿಲ್ಲ ಅಂತ ಅಂದರೆ ಒಂದೆರಡು ಸ್ಪೂನಷ್ಟು ನೀರು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಮೊದಲು ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಾದಮೇಲೆ ಇದಕ್ಕೆ ಎಣ್ಣೆ ಕೂಡ ಹಾಕೋತೀವಿ, ತುಂಬ ಕ್ರಿಸ್ಪಾಗಿ ಚೆನ್ನಾಗಿ ಬರಬೇಕಲ್ಲ ಆ ಕಾರಣಕ್ಕೆ. ಹಾಗಾಗಿ ನಾನು ಮುಂಚೆನೇ ನೀರು ಹಾಕ್ಕೊಳ್ಳೋದಿಲ್ಲ. ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿದ ಮೇಲೆ ಚೆನ್ನಾಗಿ ಕಾದಿರೋಂಥ ಎಣ್ಣೆಯನ್ನು ಇದಕ್ಕೆ ಹಾಕೋತಾ ಇದ್ದೀನಿ. ನೋಡಿ, ಬಿಸಿ ಬಿಸಿ ಸುಡ್ತಾ ಇರಬೇಕು ಎಣ್ಣೆ, ಚೆನ್ನಾಗಿ ಕಾದಿರಬೇಕು. ಆ ಎಣ್ಣೆ ಹಾಕ್ಕೊಂಡು ನೀಟ್ ಅದು ಸ್ವಲ್ಪ ಆರೋದಕ್ಕೆ ಬಿಡಬೇಕು. ಇಲ್ಲಾಂದರೆ ಒಂದು ಸ್ಪೂನ್ ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಡೈರೆಕ್ಟಾಗಿ ಕೈ ಹಾಕಬಾರ್ದು, ಯಾಕೆಂದರೆ ಎಣ್ಣೆ ಸುಡ್ತಾ ಇರುತ್ತೆ ಅಲ್ವಾ, ಕೈ ಸುಡುತ್ತೆ. ಹಾಗಾಗಿ ಒಂದು ಸ್ಪೂನಿನ ಸಹಾಯದಿಂದ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ನನಗೆ ಇದಕ್ಕೆ ನೀರಿನ ಅಗತ್ಯನೇ ಬರಲಿಲ್ಲ, ಏಕೆಂದರೆ ಈರುಳ್ಳಿಯಲ್ಲಿ ನೀರು ಬಿಟ್ಕೊಂಡಿತ್ತು ಮತ್ತು ಎಣ್ಣೆ ಹಾಕ್ಕೊಂಡೆ ಅಲ್ವಾ, ಅಷ್ಟೇ ಸಾಕಾಯಿತು. ನಿಮಗೆ ನೋಡ್ಕೊಳ್ಳಿ ಕಲಿಸುವಾಗ, ನಿಮ್ಗೆ ಇನ್ನೊಂದು ಸ್ವಲ್ಪ ಕಡಲೆ ಹಿಟ್ಟು ಬೇಕು ಅಂತ ಅನಿಸಿದ್ರೆ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಏನೂ ತೊಂದರೆ ಇಲ್ಲ. ಇದಕ್ಕೆ ಕರೆಕ್ಟಾಗಿ ಇಷ್ಟೇ ಮೆಷರ್ಮೆಂಟ್ ಅಂತ ಏನೂ ಇಲ್ಲ. ನಿಮ್ಮ ಟೇಸ್ಟಿಗೆ ಅನುಸಾರವಾಗಿ ಉಪ್ಪು ಖಾರ ಎಲ್ಲ ಹೆಚ್ಚು ಕಡಿಮೆ ಮಾಡ್ಕೋಬಹುದು. ಹಾಗೆ ಕಡಲೆ ಹಿಟ್ಟು ಕೂಡ, ಕಡಲೆ ಹಿಟ್ಟು ನಾನು ಜಾಸ್ತಿ ಹಾಕ್ಕೊಳ್ಳಲ್ಲ, ಯಾಕೆಂದರೆ ಈರುಳ್ಳಿ ಪಕೋಡದಲ್ಲಿ ಕಡಲೆ ಹಿಟ್ಟು ಡಾಮಿನೇಟ್ ಆಗಿರಬಾರ್ದು, ಈರುಳ್ಳಿನೇ ಹೆಚ್ಚಾಗಿ ಇರಬೇಕು ಆ ಕಾರಣಕ್ಕೆ. ನೋಡಿ, ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿದ್ದಾಯಿತು. ಇದನ್ನು ಸೈಡಲ್ಲಿ ಇಟ್ಕೊಳ್ಳೋಣ. ಇವಾಗ ಒಂದು ಕಡೆ ನಾನು ಎಣ್ಣೆಯನ್ನು ಕಾಯ ಕೂಡ ಇಟ್ಟಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ ಕೂಡ. ಎಣ್ಣೆ ಚೆನ್ನಾಗಿ ಕಾದಿದೆ. ಒಂದೇ ಒಂದು ಈರುಳ್ಳಿ ಹಾಕಿ ನೋಡಿದ್ದೆ, ನೀವು ಸೈಡಲ್ಲಿ ನೋಡ್ಬೋದು ಕಪ್ಪಗಿದೆಯಲ್ಲ ಅದು. ಈಗ ಈರುಳ್ಳಿ ಪಕೋಡಾಗೆ ಹೇಗೆ ಹಾಕ್ತೀವಿ ಹಾಗೆ ಉಂಡೆ ಉಂಡೆ ಥರ ಹಾಕಬಾರ್ದು. ಕೈಗೆ ನಮಗೆ ಹೆಂಗೆ ಬರುತ್ತೆ ಹಂಗೆ ಹಾಕ್ತಾ ಇರಬೇಕಷ್ಟೇ. ಬಿಡಿ ಬಿಡಿಯಾಗಿ, ಆದಷ್ಟು ಬಿಡಿ ಬಿಡಿಯಾಗಿ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಉಂಡೆ ಥರ ಎಲ್ಲ ಮಾಡಿ ಹಾಕಬಾರ್ದು, ಏಕೆಂದರೆ pakoda ಸ್ಟೈಲ್ ಬರೋದಿಲ್ಲ ಆವಾಗ. ಸ್ವಲ್ಪ ಆದಷ್ಟು ಬಿಡಿ ಬಿಡಿಯಾಗಿ ಹಾಕ್ಕೊಳ್ಳೋಣ. ನೋಡ್ಬೋದು ನೀವು ಎಷ್ಟು ನೊರೆ ಕಾಣ್ತಾ ಇದೆ ಅಂತ. ನಾವು ಇವಾಗಲೇ ಜಾಲರಿಯನ್ನು ಇದ್ರೊಳಗಡೆ ಹಾಕಬಾರ್ದು. ಚೆನ್ನಾಗಿ ಆ ನೊರೆ ಎಲ್ಲ ಹೋಗಿ ಸ್ವಲ್ಪ ಚೆನ್ನಾಗಿ ಬೆಂದಿರಬೇಕು. ನೋಡಿ, ಇವಾಗ ನೊರೆ ಎಲ್ಲ ಕಡಿಮೆ ಆಗಿದೆ ಅಲ್ಲ, ಇಷ್ಟಾದರೂ ಬೆಂದಿರಬೇಕು. ಇದಾದಮೇಲೆ ಇದಕ್ಕೆ ನಾವು ಜಾಲರಿಯನ್ನು ಹಾಕಬೇಕಾಗತ್ತೆ. ಆವಾಗ ಚೆನ್ನಾಗಿ ಬೆಂದಿರುತ್ತೆ, ಪಾತ್ರೆಗೆ ಅಥವಾ ಜಾಲರಿಗೆ ಎಲ್ಲ ಅಂಟೋದಿಲ್ಲ. ಚೆನ್ನಾಗಿ ಬೆಂದು ಕ್ರಿಸ್ಪಾಗಿ ಗೋಲ್ಡನ್ ಬ್ರೌನ್ ಕಲರ್ ಬರಬೇಕು, ಅಲ್ಲಿ ತನಕ ಚೆನ್ನಾಗಿ ಬೇಯಿಸ್ಬೇಕಾಗತ್ತೆ. ನಾವು ಎಷ್ಟೊಂದು ವೆರೈಟೀಸ್ ಮಾಡ್ತೀವಿ ಬೇರೆ ಬೇರೆ ಥರದ ಅಡುಗೆಗಳೆಲ್ಲ, ಆದರೂ ಫೈನಲಿ ಕ್ವಿಕ್ಕಾಗಿ ಫಾಸ್ಟಾಗಿ ಈಸಿಯಾಗಿ ಆಗುವಂಥ ರೆಸಿಪಿಗಳು ಅಂದರೆ ಬಜ್ಜಿ, ಬೋಂಡ, pakoda ಇಂಥದ್ದೇನೆ. ಇದು ರೆಗ್ಯುಲರಾಗಿ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಮಾಡ್ಕೊಳ್ಳೋವಂಥದ್ದು. ಬಿಗಿನರ್ಸ್ಗೆ ಅಥವಾ ಬ್ಯಾಚುಲರ್ಸ್ಗೆ ಅನುಕೂಲ ಆಗಲಿ ಅಂತ ಈ ವಿಡಿಯೋ ಮಾಡಿದ್ದೀನಿ.
ನೋಡಿ, ನಿಮಗೆ ಇಷ್ಟ ಆದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಶುಂಠಿ ಬೆಳ್ಳುಳ್ಳಿ ಹಾಕಿರೋದ್ರಿಂದ ಒಂದು ಎಕ್ಸ್ಟ್ರಾ ಫ್ಲೇವರು ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಇದೆಲ್ಲ ಆಲ್ಮೋಸ್ಟ್ ಆಗಿದೆ, ಚೆನ್ನಾಗಿ ಕ್ರಿಸ್ಪಾಗಿ ಬೆಂದಿದೆ, ಎಲ್ಲ ಸೈಡು ಸುತ್ತಲೂ ಚೆನ್ನಾಗಿ ಬೆಂದಿದೆ. ಈಗ ಎಣ್ಣೆಯಿಂದ ತಗೊಳ್ಳೋಣ. ಹೀಗೆ ನಾನು ನೋಡಿ, ನಾನು ತಗೊಂಡಿರೋವಂಥದ್ದಕ್ಕೆ ಎರಡು ಬ್ಯಾಚ್ ಆಗುತ್ತೆ ಅಷ್ಟೇ, ಒಂದು ಬ್ಯಾಚ್ ಆಗಿದೆ. ಈಗ ಇದನ್ನು ಎಣ್ಣೆಯಿಂದ ತೆಗಿತಾ ಇದ್ದೀನಿ. ಇದಾದಮೇಲೆ ಇನ್ನೊಂದು ಬ್ಯಾಚನ್ನು ಕೂಡ ಹೀಗೆ ಮಾಡ್ಕೊಳ್ಳೋಣ. ಇದನ್ನು ನೀವು ಯಾವಾಗ ಬಂದರೆ ಯಾವ ಆವಾಗ ಮಾಡ್ಕೋಬೋದು ಇನ್ಸ್ಟಂಟಾಗಿ, ಮತ್ತು ಟೇಸ್ಟ್ ಕೂಡ. ಎರಡು ಬ್ಯಾಚ್ ಆದಮೇಲೆ ನಾನು ಇದಕ್ಕೆ ಕರಿಬೇವು ಉಪಯೋಗಿಸ್ತೀನಿ. ನೋಡಿ, ಎರಡು ಕಡ್ಡಿ ಕರಿಬೇವನ್ನು ಉಪಯೋಗಿಸ್ತಾ ಇದ್ದೀನಿ. ಇದನ್ನು ಕಡಿಮೆ ಉರಿ ಇಟ್ಕೊಂಡು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡೋಣ. ಇದನ್ನು ಪಕೋಡಾಗೆ ಕೂಡ ಮಿಕ್ಸ್ ಮಾಡ್ಬೋದು, ನಾನು ಸಪ್ರೇಟಾಗಿ ಮಾಡಿದ್ದೀನಿ. ನೋಡೋದಕ್ಕೆ ಚೆನ್ನಾಗಿರಲಿ, ನಾವು ಅಲಂಕಾರಕ್ಕೆ ಉಪಯೋಗಿಸಿದಾಗ ತುಂಬ ಚೆನ್ನಾಗಿ ಕಾಣುತ್ತೆ ಅನ್ನೋ ಕಾರಣಕ್ಕೆ ಒಂದೆರಡರಿಂದ ಮೂರು ನಿಮಿಷ ಈ ಥರ ಹುರಿದ್ರೆ ಸಾಕು, ಚೆನ್ನಾಗಿ ಕ್ರಿಸ್ಪಾಗಿರುತ್ತೆ. ಮತ್ತು ಕಲರ್ ಕೂಡ ಗ್ರೀನಿಶ್ ಆಗೇ ಇರುತ್ತೆ. ಅದು ಬ್ರೌನ್ ಅಥವಾ ಬ್ಲ್ಯಾಕ್ ಆದರೆ ಚೆನ್ನಾಗಿರಲ್ಲ. ಹಾಗಾಗಿ ಕಡಿಮೆ ಉರಿ ಇಟ್ಕೊಂಡೇ ಫ್ರೈ ಮಾಡಬೇಕು. ನೋಡಿ, ಇದಾಗಿದೆ. ಇವಾಗ ಇದನ್ನು ಎಣ್ಣೆಯಿಂದ ತೆಗೆದ್ಬಿಡೋಣ. ನೋಡ್ಬೋದಲ್ಲ, ಇಷ್ಟ ಆದರೆ ಆಯಿತು. ತುಂಬ ಸಿಂಪಲಾಗಿ ಫಾಸ್ಟಾಗಿ ಈರುಳ್ಳಿ pakoda ರೆಡಿ ಆಯಿತು. ಬೇಕ್ರಿ ಸ್ಟೈಲಲ್ಲ ಇದು, ಮನೆ ಸ್ಟೈಲು. ಬೇಕ್ರಿ ಸ್ಟೈಲ್ ನಾನು ಇನ್ನೊಂದು ಸರಿ ತೋರಿಸ್ತೀನಿ. ಸೊ ಇವಾಗ ನಾವು ಮನೆಯಲ್ಲೇ ಪ್ರಿಪೇರ್ ಮಾಡಿರುವಂಥ ಈಸಿಯಾಗಿ ಇರುವಂತಹ ಈರುಳ್ಳಿ pakoda ರೆಡಿಯಾಗಿದೆ. ಈ pakoda ನಿಮಗೆ ಇಷ್ಟ ಆಗಿದ್ದರೆ ಖಂಡಿತ ಲೈಕ್ ಕೊಡಿ, ಹಾಗೆ ಬೇರೆಯವ್ರಿಗೂ ಅನುಕೂಲ ಆಗೋ ರೀತಿಯಲ್ಲಿ ವಿಡಿಯೋವನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.